ನಮಸ್ಕಾರ ಸ್ನೇಹಿತರೆ, CLT ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ದಿನದ ವಿಡಿಯೋದಲ್ಲಿ CLT ಪರೀಕ್ಷೆ ಹೇಗಿರ್ತದೆ, ಯಾರು ಪರೀಕ್ಷೆ ಬರೆಯಬೇಕು, ಫೀ ಎಷ್ಟಿರ್ತದೆ, ಫಸ್ಟ್ ಬಾರಿ ಎಕ್ಸಾಮ್ ಬರೀತಾ ಇರುವಂಥ ಸನ್ನಿವೇಶದಲ್ಲಿ ಫೀ ಎಷ್ಟಿರುತ್ತೆ, ನಂತರ ಪರೀಕ್ಷೆ ಬರೆಯುವಾಗ ಫೀ ಎಷ್ಟಿರುತ್ತೆ, ಎಷ್ಟು ಅಂಕ ಸಂಪಾದಿಸಬೇಕು, ಎಷ್ಟು ಅಂಕ ಸಂಪಾದಿಸಿದರೆ ಉತ್ತೀರ್ಣ ಆಗುವಂಥದ್ದು, ಪಠ್ಯಕ್ರಮ ಹೇಗಿದೆ, ಸಿದ್ಧತೆ ಮಾಡಿಕೊಳ್ಳುವುದು ಹೇಗೆ, ಇವೆಲ್ಲ ಅಂಶಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನಾವು ಯಾಕೆ ಈ ವಿಡಿಯೋವನ್ನು ಸಿದ್ಧಪಡಿಸ್ತಾ ಇದ್ದೇವೆ ಅಂದಾಗ, ಬಹಳಷ್ಟು ಸ್ನೇಹಿತ ಮಿತ್ರರು ಈ ಪರೀಕ್ಷೆಗೆ ಸಂಬಂಧಿಸಿದಂತೆ ಬಹಳಷ್ಟು ಪ್ರಶ್ನೆಗಳನ್ನು ಹೊಂದಿರುವಂಥದ್ದಾಗಿತ್ತು. ಸಿಲೆಬಸ್ಗೆ ಸಂಬಂಧಿಸಿದಂತೆ, ಅಂಕಗಳಿಗೆ ಸಂಬಂಧಿಸಿದಂತೆ, ಪರೀಕ್ಷೆ ಬರೆಯುವುದಕ್ಕೆ ಸಂಬಂಧಿಸಿದಂತೆ, ಪರೀಕ್ಷಾ ಮಾದರಿಗೆ ಸಂಬಂಧಿಸಿದಂತೆ ಬಹಳಷ್ಟು ಜನರು ಕಮೆಂಟ್ ಮಾಡ್ತಾ ಇರುವಂಥದ್ದು. ಆ ಕಾರಣಕ್ಕೋಸ್ಕರ ನಾವು ಈ ವಿಡಿಯೋದಲ್ಲಿ ಡಿಟೇಲ್ ಆಗಿರುವಂಥ ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಾವು ಈಗಾಗಲೇ CLT ಪರೀಕ್ಷೆಗೆ ಸಂಬಂಧಿಸಿದಂತೆ ಬಹಳಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ಆ ವಿಡಿಯೋಗಳನ್ನು ವೀಕ್ಷಿಸಿರುವಂಥ ಸ್ನೇಹಿತ ಮಿತ್ರರು ಪ್ರತಿ ವಾರವೂ ಸಹ ನೂರಾರು ಜನರು ಉತ್ತೀರ್ಣರಾಗಿ ತಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸ್ತಾ ಇರುವಂಥದ್ದು. ನೀವು ಸಹ ಪರೀಕ್ಷೆ ಮಾಡ್ಬೋದು. ಆ ಒಂದು ಕಮೆಂಟ್ನಲ್ಲಿ ತಾವು ಹೇಗೆ ಅಂಕವನ್ನು ಸಂಪಾದಿಸಿದರೆ, ನಮ್ಮ ವಿಡಿಯೋಗಳು ಯಾವ ರೀತಿಯಾಗಿ ಉಪಯೋಗವಾಗಿವೆ ಅನ್ನೋದನ್ನು ನೀವು ನೋಡ್ಕೊಳ್ಬೋದು. ಆ ಕಾರಣಕ್ಕೋಸ್ಕರ ಇನ್ನಷ್ಟು ಉಪಯೋಗವಾಗಲಿ, ಎಲ್ಲ ಸ್ನೇಹಿತ ಮಿತ್ರರು ಈ ರೀತಿಯಾಗಿರುವಂಥ ವಿಡಿಯೋಗಳ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳಿ ನಾವು ಇನ್ನೊಂದಿಷ್ಟು ಅಂಶಗಳನ್ನು ಸೇರಿಸಿಕೊಂಡು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ಕೊಂಡು ಬರೋಣ. ಇಲ್ಲಿ ಪರೀಕ್ಷೆಗೆ ಸಂಬಂಧಿಸಿದಂತೆ, CLT ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರಮುಖವಾಗಿರುವಂಥ ಅಂಶಗಳನ್ನು ಮೊದಲು ನೋಡಿಕೊಂಡು ಬರೋಣ. ಇದು ಒಂದು ಆನ್ಲೈನ್ ಪರೀಕ್ಷೆ ಆಗಿರುವಂಥದ್ದಾಗಿದೆ. ಇದು ಯಾವುದೇ ರೀತಿಯಾಗಿ ಆಫ್ಲೈನ್ ಪರೀಕ್ಷೆ ಆಗಿರುವುದಿಲ್ಲ. ಇಲ್ಲಿ ಆನ್ಲೈನ್ನಲ್ಲಿ, ಕಂಪ್ಯೂಟರ್ನಲ್ಲೇ ಆನ್ಲೈನ್ ಮೂಲಕವಾಗಿ ಪರೀಕ್ಷೆ ಬರೆಯುವಂಥದ್ದು ಈ ಒಂದು CLT ಪರೀಕ್ಷೆ ಆಗಿರುವಂಥದ್ದಾಗಿದೆ. ಇಲ್ಲಿ ಕೆಲವೊಂದಿಷ್ಟು ಆಯ್ಕೆ ಆಗಿರುವಂಥ ಸ್ಥಳಗಳಲ್ಲಿ ಮಾತ್ರ ಈ ಒಂದು ಪರೀಕ್ಷೆಯನ್ನು ಬರಿಬೇಕಾಗಿರುವಂಥದ್ದು. ಇನ್ನಿತರ ಮನೆಯಲ್ಲೇ ಕುಳಿತುಕೊಂಡು ಕಂಪ್ಯೂಟರ್ನಲ್ಲಿ ಬರೀಬಹುದಾ ಅಂತ ಹೇಳಂದಾಗ ಹಾಗೆ ಇಲ್ಲ. ಈ ಒಂದು CLT ಪರೀಕ್ಷೆಗಾಗಿ ಆನ್ಲೈನ್ ಪರೀಕ್ಷಾ ಕೇಂದ್ರಗಳನ್ನು ಕೊಟ್ಟಿರುವಂಥದ್ದು ಪ್ರತಿಯೊಂದು ಜಿಲ್ಲೆಗಳಲ್ಲಿ. ಕೆಲವೊಂದು ಟೈಮ್ನಲ್ಲಿ ಈಗ ಇತ್ತೀಚೆಗೆ 2-3 ಜಿಲ್ಲೆಗಳು ಸೇರಿಸಿ ಒಂದೊಂದು ಜಿಲ್ಲೆಗಳಲ್ಲೂ ಸಹ ಕೊಟ್ಟಿರುವಂಥದ್ದಾಗಿದೆ. ಆಯಾ ಜಿಲ್ಲೆಗಳಿಗೆ ಸಂಬಂಧಿಸಿದಂತೆ ಪರೀಕ್ಷಾ ಸೆಂಟರ್ಗಳನ್ನು ನೀವು ಆನ್ಲೈನ್ನಲ್ಲಿ ನೋಡಿಕೊಳ್ಬಹುದಾಗಿರುವಂಥದ್ದು. ಇನ್ನು ಒಟ್ಟು 80 ಪ್ರಶ್ನೆಗಳು ಮತ್ತು 80 ಅಂಕಗಳಿರುವಂಥದ್ದು ಆಗಿದೆ. ಈ ಒಂದು ಪರೀಕ್ಷೆಯಲ್ಲಿ ಇರುವಂಥ ಪ್ರಶ್ನೆಗಳ ಸಂಖ್ಯೆ 80, 80 ಪ್ರಶ್ನೆಗಳನ್ನು ಹೊಂದಿರುವಂಥದ್ದಾಗಿದೆ. ಮತ್ತು ಮಾರ್ಕ್ಸ್ ಅಂಕಗಳನ್ನು ನೋಡಿದಾಗ 80 ಅಂಕಗಳು, 80 ಅಂಕಗಳನ್ನು ಹೊಂದಿರುವಂಥದ್ದಾಗಿದೆ. ಅಂದರೆ ಪ್ರತಿ ಪ್ರಶ್ನೆಗೆ ಒಂದೊಂದು ಅಂಕವನ್ನು ಹೊಂದಿರುವಂಥದ್ದು ಈ ಒಂದು ಪರೀಕ್ಷೆಯಲ್ಲಿ ನಾವು ಗಮನಿಸ್ತೇವೆ. ಒಟ್ಟು 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದಾಗಿದೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕವಿರ್ತದೆ. ಮತ್ತು ಇನ್ನೂ ಒಂದು ಪ್ರಶ್ನೆ ಬಹಳಷ್ಟು ಜನರಿಗೆ ಕಾಣಿಸ್ತಾ ಇರ್ತದೆ, ಋಣಾತ್ಮಕ ಅಂಕಗಳು ಇರ್ತವಾ ಅಂದಾಗ ಋಣಾತ್ಮಕ ಅಂಕಗಳು ಇರುವುದಿಲ್ಲ, ಮೈನಸ್ ಮಾರ್ಕ್ಸ್ ಇರುವುದಿಲ್ಲ. ನೀವು ಸರಿಯಾಗಿರುವಂಥ ಉತ್ತರವನ್ನು ಉತ್ತರಿಸದೆ ಆದಲ್ಲಿ ಒಂದು ಅಂಕ ದೊರೆಯುವಂಥದ್ದು, ತಪ್ಪು ಉತ್ತರವನ್ನು ಉತ್ತರಿಸದೆ ಆದಲ್ಲಿ ಮೈನಸ್ ಮಾರ್ಕ್ಸ್ ಇರುವುದಿಲ್ಲ. ಆ ಕಾರಣಕ್ಕೋಸ್ಕರ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಿಸಿಕೊಂಡು ಬರ್ಬೋದಾಗಿರುವಂಥದ್ದು. ಯಾವುದೇ ಪ್ರಶ್ನೆಯನ್ನು ಬಿಡ್ಲಾರ್ದೇನೆ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿಕೊಳ್ಳುವುದಕ್ಕೆ ಅವಕಾಶ ಇರುವಂಥದ್ದು. ಯಾವ ಕಾರಣಕ್ಕೋಸ್ಕರ ಅಂದಾಗ ಇಲ್ಲಿ ಋಣಾತ್ಮಕ ಅಂಕಗಳು, ಮೈನಸ್ ಮಾರ್ಕ್ಸ್ ಇರುವುದಿಲ್ಲ. ಆ ಕಾರಣಕ್ಕೋಸ್ಕರ ಫ್ರೀಯಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿಕೊಂಡು ಬರಬಹುದಾಗಿರುವಂಥದ್ದು ಆಗಿದೆ. ಇನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾಗಿರುವಂಥದ್ದು ಆಗಿದೆ. ನಿಯಮಾನುಸಾರ ಕೆಲವೊಂದು ಹುದ್ದೆಗಳಿಗೆ ವಿನಾಯಿತಿ ಇರುವಂಥದ್ದಾಗಿದೆ. ಆ ಹುದ್ದೆಗಳ ವಿನಾಯಿತಿ ಇರುವಂಥ ಪಟ್ಟಿಯನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಒಂದು ಆರ್ಡರ್ ಕಾಪಿನ ಕೊಟ್ಟಿರ್ತೇನೆ. ನೀವು ಯಾವ ಹುದ್ದೆಗೆ ವಿನಾಯಿತಿ ಇದೆ ಅನ್ನೋದನ್ನು ನೋಡ್ಕೊಳ್ಬೇಕಾಗಿರುವಂಥದ್ದು.
ಸರ್ವೇ ಸಾಮಾನ್ಯವಾಗಿ ಎಲ್ಲ ಹುದ್ದೆಗಳಿಗೂ ಸಹ ಇರುವಂಥದ್ದು. ಸಿ ದರ್ಜೆ ಮತ್ತು ಅದಕ್ಕಿಂತ ಮೇಲ್ಪಟ್ಟಿರುವಂಥ ಎಲ್ಲ ಹುದ್ದೆಗಳಿಗೂ ಸಹ ಈ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾಗಿರುವಂಥದ್ದು ಆಗಿದೆ. ಏಕೆಂದಾಗ ಇತ್ತೀಚೆಗೆ ಕಂಪ್ಯೂಟರ್ನ ಜ್ಞಾನ ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ಬೇಕಾಗಿರುವಂಥದ್ದು. ಆ ಕಾರಣಕ್ಕೋಸ್ಕರ ಕಂಪ್ಯೂಟರ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿರಬೇಕಾಗಿರುವಂಥದ್ದು ಅವಶ್ಯಕತೆ ಇದೆ. ಕಂಪ್ಯೂಟರ್ ಜ್ಞಾನವನ್ನು ಪಡ್ಕೊಳ್ಬೇಕಾಗಿರುವಂಥದ್ದು ಸಹ ಅವಶ್ಯಕತೆ ಇರುವಂಥದ್ದು ಆಗಿದೆ. ಇನ್ನು ಈ ಪರೀಕ್ಷೆಯಲ್ಲಿ ಥಿಯರಿ ಮತ್ತು ಪ್ರಾಕ್ಟಿಕಲ್ ಸೇರಿ ಒಂದೇ ಒಂದು ಪತ್ರಿಕೆ ಇರುವಂಥದ್ದಾಗಿದೆ. ಇಲ್ಲಿ ಥಿಯರಿನೂ ಇದೆ ಮತ್ತು ಪ್ರಾಕ್ಟಿಕಲ್ನೂ ಮಾಡಬೇಕಾಗಿರುವಂಥದ್ದು. ಥಿಯರಿ ಅಂದಾಗ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿರಲಾಗ್ತದೆ. ಆ ಒಂದು ಪ್ರಶ್ನೆಗಳಿಗೆ 4 ಆಯ್ಕೆಗಳಿರ್ತವೆ. ಸರಿಯಾಗಿರುವಂಥ ಉತ್ತರವನ್ನು ಆಯ್ಕೆ ಮಾಡಿ ಅಲ್ಲೇ ಆನ್ಲೈನ್ನಲ್ಲೇ ಉತ್ತರಿಸಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಪ್ರಾಕ್ಟಿಕಲ್, ಚಿಕ್ಕ ಚಿಕ್ಕದಾಗಿರುವಂಥ ಪ್ರಾಕ್ಟಿಕಲ್ಗಳನ್ನು ಮಾಡಬೇಕಾಗಿರುವಂಥದ್ದಾಗಿರ್ತದೆ. ಅಲ್ಲಿ ಆನ್ಲೈನ್ನಲ್ಲೇ ಈ ಒಂದು ಎಕ್ಸಾಮ್ ಇರುವುದರಿಂದ ಅಲ್ಲೇ ಸಹ ಆ ಪ್ರಾಕ್ಟಿಕಲ್ಗಳನ್ನು ಮಾಡಿ ತೋರಿಸಬೇಕಾಗಿರುವಂಥದ್ದಾಗಿರ್ತದೆ. ಥಿಯರಿ ಮತ್ತು ಪ್ರಾಕ್ಟಿಕಲ್ಗಳಿಗೆ ಸೇರಿ ಒಂದೇ ಒಂದು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಇರುವಂಥದ್ದು. ಒಟ್ಟು 80 ಪ್ರಶ್ನೆಗಳಿರುವಂಥದ್ದು, ಎಲ್ಲವೂ ಸೇರೇ ಇರುವಂಥದ್ದು 80 ಆಗಿದೆ, 80 ಅಂಕಗಳು ಇರುವಂಥದ್ದಾಗಿದೆ. ಇನ್ನು ಈ ಪರೀಕ್ಷೆಯು ಕನ್ನಡ ಮತ್ತು ಆಂಗ್ಲ ಎರಡೂ ಮಾಧ್ಯಮದಲ್ಲೂ ಸಹ ಇರುವಂಥದ್ದಾಗಿದೆ. ಕೆಲವೊಬ್ಬರು ಆಂಗ್ಲ ಮಾಧ್ಯಮದಲ್ಲಿ ಪರೀಕ್ಷೆ ಬರೀತಾ ಇರುವಂಥದ್ದು, ಇನ್ನು ಕೆಲವೊಬ್ಬರು ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆ ಬರೀತಾ ಇರುವಂಥದ್ದು. ಎರಡೂ ಮಾಧ್ಯಮದಲ್ಲಿ ಇರುವಂಥದ್ದು, ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಎರಡರಲ್ಲೂ ಸಹ ಪರೀಕ್ಷೆ ಇರುವಂಥದ್ದು. ನಿಮಗೆ ಯಾವ ಒಂದು ಭಾಷೆ ಸುಲಭ ಅನಿಸ್ತದೆ, ಯಾವ ಲ್ಯಾಂಗ್ವೇಜ್ ಸುಲಭ ಅನಿಸ್ತದೆ, ಆ ಒಂದು ಮಾಧ್ಯಮವನ್ನು ಆಯ್ಕೆ ಮಾಡಿಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ಫಸ್ಟ್ ಟೈಮ್ನಲ್ಲಿ ಪರೀಕ್ಷೆ ಪ್ರಾರಂಭಿಸ್ತಾ ಇರುವಂಥ ಸನ್ನಿವೇಶದಲ್ಲಿ ನೀವು ಒಂದು ಮಾಧ್ಯಮವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಎರಡೂ ಪ್ರಶ್ನೆಗಳು ಬರ್ತಾವ ಅಂದಾಗ ಇಲ್ಲ, ಕನ್ನಡ ಮತ್ತು ಆಂಗ್ಲ ಎರಡು ಒಟ್ಟಿಗೆ ಬರ್ತಾವ ಅಂದಾಗ ಬರೋದಿಲ್ಲ. ಇಲ್ಲಿ ಬರುವಂಥದ್ದು ಏನಾಗಿದೆ, ಯಾವುದಾದ್ರೂ ಒಂದು ಕನ್ನಡ ಅಥವಾ ಆಂಗ್ಲ ಎರಡರಲ್ಲಿ ಒಂದು ನಿಮಗೆ ಸುಲಭವಾಗಿರುವಂಥದ್ದನ್ನು ಆಯ್ಕೆ ಮಾಡ್ಕೊಳ್ಬೋದಾಗಿರುವಂಥದ್ದು. ಇಲ್ಲಿ ಹಲವಾರು ಜನರು ಕನ್ನಡನೂ ಆಯ್ಕೆ ಮಾಡಿಕೊಂಡಿದ್ದಾರೆ, ಆಂಗ್ಲನೂ ಸಹ ಆಯ್ಕೆ ಮಾಡಿಕೊಂಡಿರುವಂಥದ್ದು. ಕನ್ನಡದಲ್ಲೂ ಸಹ ಸುಲಭವಾಗಿ ಉತ್ತರಿಸಬಹುದಾಗಿರುವಂಥದ್ದು, ಇನ್ನು ಆಂಗ್ಲ ಭಾಷೆಯಲ್ಲಿ ಉತ್ತರಿಸಬಹುದಾಗಿರುವಂಥದ್ದು ಸಹ ಆಗಿದೆ. ನಿಮಗೆ ಓದುವುದಕ್ಕೆ ಮತ್ತು ಬರೆಯುವುದಕ್ಕೆ ನೋಡಿಕೊಳ್ಳುವುದಕ್ಕೆ ಯಾವುದು ಸುಲಭ ಅನಿಸ್ತದೆ ಆ ಒಂದು ಭಾಷೆಯನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದಾಗಿರುವಂಥದ್ದು. ಅಧ್ಯಯನ ಮಾಡ್ತಾ ಇರುವಂಥ ಸನ್ನಿವೇಶದಲ್ಲಿ ಆಂಗ್ಲ ಪದಗಳನ್ನು ಸಹ ಸ್ವಲ್ಪ ಒಂದಿಷ್ಟು ನೋಡ್ಕೊಳ್ಬೇಕಾಗಿರುವಂಥದ್ದು, ಏಕೆಂದರೆ ಇಂಗ್ಲೀಷ್ ಭಾಷೆಯಲ್ಲೇ ಬಹಳಷ್ಟು ಪದಗಳು ಇಲ್ಲಿರುವಂಥದ್ದು ಆಗಿದೆ. ಆ ಕಾರಣಕ್ಕೋಸ್ಕರ ಆಂಗ್ಲ ವರ್ಡ್ಗಳನ್ನು ಸಹ ನೋಡ್ಕೊಳ್ಬೇಕಾಗಿರುವಂಥದ್ದು ಆಗಿದೆ. ಇನ್ನು ಪಠ್ಯಕ್ರಮದ ಅನುಸಾರ ಪರೀಕ್ಷೆ ನಡೆಯುವಂಥದ್ದು. ಈಗ ಪರೀಕ್ಷೆ ಹೇಗೆ ನಡೆಯುತ್ತೆ ಅಂದಾಗ ಇಲ್ಲಿ ಒಂದು ಸಿಲೆಬಸ್ ಇದೆ. ಈ ಒಂದು ಸಿಲೆಬಸ್ನ ಪ್ರಕಾರವಾಗಿ ಪರೀಕ್ಷೆ ನಡೆಯುವಂಥದ್ದಾಗಿದೆ. ಆ ಸಿಲೆಬಸ್ನಲ್ಲಿ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಂಕಗಳಿರ್ತವೆ ಅನ್ನೋದನ್ನು ಸಹ ಇಲ್ಲಿ ಕೊಟ್ಟಿರುವಂಥದ್ದಾಗಿದೆ. ಅದನ್ನು ನೆಕ್ಸ್ಟ್ ನೋಡಿಕೊಳ್ಳೋಣ. ಈ ಒಂದು ಪಠ್ಯಕ್ರಮದ ಅನುಸಾರವಾಗಿ ಇಲ್ಲಿ ಪರೀಕ್ಷೆ ಇರುವಂಥದ್ದು ಆಗಿದೆ. ಇನ್ನು ಪರೀಕ್ಷಾ ಶುಲ್ಕ ಎಷ್ಟಿರುತ್ತೆ ಪರೀಕ್ಷೆ ಬರೆಯುವುದಕ್ಕೆ? ಪರೀಕ್ಷಾ ಶುಲ್ಕ ಅಂದಾಗ ಪ್ರಥಮ ಬಾರಿಗೆ ಯಾರೇ ಒಂದು ಸರ್ಕಾರಿ ನೌಕರರು ಪರೀಕ್ಷೆ ಬರೀತಾ ಇರುವಂಥ ಸನ್ನಿವೇಶದಲ್ಲಿ ತಮ್ಮ ಒಂದು KGID ಸಂಖ್ಯೆಗಳ ಮೂಲಕ ಅಪ್ಲೈ ಮಾಡಬೇಕಾಗಿರುವಂಥದ್ದು. ಪ್ರಥಮ ಪ್ರಯತ್ನಕ್ಕೆ ಉಚಿತ ಇರುವಂಥದ್ದು, ಫ್ರೀ ಆಗಿರುವಂಥದ್ದು, ಯಾವುದೇ ಫೀಸ್ ಇಲ್ಲಿ ಇರುವುದಿಲ್ಲ, ಉಚಿತವಾಗಿ ಅಪ್ಲೈ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಒಂದು ವೇಳೆ ಆ ಫಸ್ಟ್ ಟೈಮ್ನಲ್ಲಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗದೇ ಇದ್ದಲ್ಲಿ ನಂತರದ ಪ್ರಯತ್ನಕ್ಕೆ ಏನು ಮಾಡಬೇಕಾಗಿರುತ್ತೆ, 359 359 ರೂಪಾಯಿ ಪ್ಲಸ್ ಬ್ಯಾಂಕ್ ಚಾರ್ಜಸ್ ಎಷ್ಟಾಗ್ತಾ ಇರ್ತದೆ ಆ ಒಂದು ಬ್ಯಾಂಕ್ ಚಾರ್ಜಸ್ ಅನ್ನ ಕಟ್ಟಬೇಕಾಗಿರುವಂಥದ್ದು ಆಗಿದೆ. ಸುಮಾರು 1 ಅಥವಾ 2 ರೂಪಾಯಿ 3 ರೂಪಾಯಿ ಅಷ್ಟರಲ್ಲಿ ಬ್ಯಾಂಕ್ ಚಾರ್ಜಸ್ ಇರ್ಬೋದಾಗಿರುವಂಥದ್ದು. 359 ಪ್ಲಸ್ ಒಂದಿಷ್ಟು ಬ್ಯಾಂಕ್ ಚಾರ್ಜಸ್ ಇವಿಷ್ಟು ಸೇರಿಸಿಕೊಂಡು 360 ಅಥವಾ 362 ರೂಪಾಯಿ ಆಗ್ಬೋದು ಸರಿ ಸುಮಾರಾಗಿ.
ಇಷ್ಟು ಹಣವನ್ನು ನಂತರದ ಪ್ರಯತ್ನಕ್ಕೆ ಕಟ್ಟಬೇಕಾಗಿರುವಂಥದ್ದು. ಎಷ್ಟು ಬಾರಿ ಬೇಕಾದ್ರೂ ಪರೀಕ್ಷೆಯನ್ನು ಪುನರಾವರ್ತನೆಯಾಗಿ ಕಟ್ಟಬಹುದಾಗಿರುವಂಥದ್ದು. ಒಂದು ಬಾರಿ ಪರೀಕ್ಷೆ ಬರೆದಾದ ನಂತರ ತಕ್ಷಣಕ್ಕೆ ಅಂಕಗಳು ಎಷ್ಟು ಇದ್ದಿವೆ ಅನ್ನೋದು ಗೊತ್ತಾಗುವಂಥದ್ದಾಗಿರ್ತದೆ. ಉತ್ತೀರ್ಣರಾಗಿರೋದಾ ಇಲ್ಲ ಅನ್ನೋದು ತಕ್ಷಣಕ್ಕೆ ಗೊತ್ತಾಗಿರುವಂಥದ್ದು. ಆ ನಂತರ ಈ ಒಂದು ಅಂಕಪಟ್ಟಿಯನ್ನು ಡೌನ್ಲೋಡ್ ಮಾಡ್ಕೋಬೇಕಾಗಿರ್ತದೆ, ಆನ್ಲೈನ್ನಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರುತ್ತೆ. ಈ ಒಂದು ಅಂಕಪಟ್ಟಿನ ಹೇಗೆ ಡೌನ್ಲೋಡ್ ಮಾಡಬೇಕು ಅನ್ನೋದನ್ನು ಸಹ ನಾವು ವಿಡಿಯೋ ಮಾಡಿದ್ದೇವೆ, ಅದನ್ನು ನೀವು ನೋಡಬಹುದಾಗಿರುವಂಥದ್ದು. ಇನ್ನು ನೋಂದಣಿ ಯಾವ ರೀತಿಯಾಗಿ ಮಾಡಬೇಕಂದಾಗ ನೋಂದಣಿ ಮಾಡುವುದಕ್ಕಾಗಿ ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗಿರುವಂಥದ್ದು. https:/clt.karnataka.gov.in ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗಿರುವಂಥದ್ದು. ಈ ವೆಬ್ಸೈಟ್ಗೆ ಭೇಟಿ ಕೊಟ್ಟಾದ ನಂತರ ಈ ವೆಬ್ಸೈಟ್ನಲ್ಲಿ ಎಲ್ಲ ಮಾಹಿತಿಗಳನ್ನು ತುಂಬಿ ನೆಕ್ಸ್ಟ್ ಏನೇನು ಅಪ್ಲೋಡ್ ಮಾಡಬೇಕಾಗಿರುತ್ತೆ, ದಾಖಲೆಗಳು ಏನು ಬೇಕಾಗಿರ್ತವೆ ಅಂತಂದಾಗ ಮೊದಲು KGID ಸಂಖ್ಯೆ ಬೇಕಾಗಿರುವಂಥದ್ದು. ಪ್ರಥಮ KGID ಸಂಖ್ಯೆ ಇಲ್ಲಿ HRMSನಲ್ಲಿ ಯಾವ ರೀತಿಯಾಗಿರ್ತದೆ ಅದೇ ರೀತಿಯಾಗಿರುವಂಥ KGID ಸಂಖ್ಯೆ ಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಇಮೇಲ್, ನಿಮ್ಮದೇ ಆಗಿರುವಂಥ ಒಂದು ಇಮೇಲ್ ವಿಳಾಸ ಬೇಕಾಗಿರುವಂಥದ್ದು, ನಿಮ್ಮದೇ ಆಗಿರುವಂಥ ಒಂದು ಮೊಬೈಲ್ ಸಂಖ್ಯೆ ಬೇಕಾಗಿರುವಂಥದ್ದು, ಇನ್ನು ಒಂದು ಭಾವಚಿತ್ರ ಆ ಭಾವಚಿತ್ರನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗಿರುವಂಥದ್ದಾಗಿರ್ತದೆ. ಇನ್ನು ಸಹಿ ಬೇಕಾಗಿರುವಂಥದ್ದು, ಇವಿಷ್ಟು ದಾಖಲೆಗಳು ಬೇಕಾಗಿರುವಂಥದ್ದಾಗಿರ್ತದೆ. ಇಲ್ಲಿ KGIDನ ಮಾಹಿತಿಗಳೆಲ್ಲ ಇಲ್ಲಿ ಫೆಚ್ ಆಗುವಂಥದ್ದು, ಆ ಒಂದು ಮಾಹಿತಿಗಳು ಇಲ್ಲಿ ಬರುವಂಥದ್ದಾಗಿರ್ತದೆ. ಇನ್ನು ಇಲ್ಲಿ ಉತ್ತೀರ್ಣರಾಗಬೇಕಂದಾಗ ಎಷ್ಟು ಅಂಕಗಳು ಸಂಪಾದಿಸಬೇಕು ಅಂತ ಹೇಳಿ ನೋಡಿದಾಗ ಇಲ್ಲಿ ಎರಡು ವಿಧವಾಗಿರುವಂಥ ಅಂಕಗಳನ್ನು ನಾವು ಗಮನಿಸ್ತೀವಿ. 22 ಮಾರ್ಚ್ 2012 ಇದರ ನಂತರ ಸೇವೆಗೆ ಸೇರಿರುವಂಥವ್ರು, ಅಂದರೆ ಸರ್ಕಾರಿ ನೌಕರರಾಗಿ ಸೇವೆಗೆ ಸೇರಿರುವಂಥವ್ರು 22/3/2012 ನಂತರ ಯಾರು ಸೇವೆಗೆ ಸೇರಿರ್ತಾರೋ ಅವರೆಲ್ಲರೂ 50% ಅಂಕಗಳನ್ನು ಸಂಪಾದಿಸಬೇಕಾಗಿರುವಂಥದ್ದು, 50% ಅನ್ನ ಸಂಪಾದಿಸಿಕೊಳ್ಬೇಕಾಗಿರುವಂಥದ್ದು. ಅಂದರೆ 80 ಅಂಕಗಳಿಗೆ ಪರೀಕ್ಷೆ ಇರುವಂಥದ್ದು. 80 ಅಂಕಗಳಿಗೆ ಪರೀಕ್ಷೆ ಇವೆ ಅಂದಾಗ ಅಂಕಗಳು ಎಷ್ಟು ಸಂಪಾದಿಸಿಕೊಳ್ಬೇಕು? 40 ಅಂಕಗಳನ್ನು ಸಂಪಾದಿಸಿಕೊಂಡಿದ್ದೇ ಆದಲ್ಲಿ ಇಲ್ಲಿ ಉತ್ತೀರ್ಣರಾಗುವಂಥದ್ದು. ಇಲ್ಲಿ ನೀವು ಕೇಳ್ಬೋದು, 39 ಅಂಕಗಳನ್ನು ಸಂಪಾದಿಸಿದರೆ ಉತ್ತೀರ್ಣರಾಗ್ತಾರ? ಇಲ್ಲ, 39 ತೆಗೆದುಕೊಂಡರೂ ಸಹ ಇಲ್ಲ. ಅಕ್ಯುರೇಟ್ ಆಗಿ 40 ಅಥವಾ ಅದಕ್ಕಿಂತಲೂ ಹೆಚ್ಚು ಅಂಕಗಳನ್ನು ಮಾತ್ರ ಸಂಪಾದಿಸಿದಲ್ಲಿ ಉತ್ತೀರ್ಣತೆಯ ಸರ್ಟಿಫಿಕೇಟ್ ಬರುವಂಥದ್ದು, ಇಲ್ಲಾಂದ್ರೆ ಆಗೋದಿಲ್ಲ. 50%ಗಿಂತ ಹೆಚ್ಚು ಅಂಕಗಳನ್ನು ಸಂಪಾದಿಸಿಕೊಳ್ಬೇಕಾಗಿರುವಂಥದ್ದು. ಇನ್ನು ಇದಕ್ಕಿಂತಲೂ ಮುಂಚೆ ಜಾಯಿನ್ ಆದವರಿಗೆ ಎಷ್ಟು ಅಂತ ಹೇಳಂದಾಗ 22/3/2012ರ ಮೊದಲು ಸೇವೆಗೆ ಸೇರಿರುವಂಥವ್ರು, ಇದಕ್ಕಿಂತಲೂ ಮುಂಚೆ ಸೇವೆಗೆ ಜಾಬ್ಗೆ ಯಾರು ಸೇರಿರ್ತಾರೋ ಅವರಿಗೆ 35% ಅಂಕಗಳನ್ನು ಸಂಪಾದಿಸಬೇಕಾಗಿರುವಂಥದ್ದು. ಅಂದರೆ 28 ಅಂಕಗಳನ್ನು ಸಂಪಾದಿಸಿಕೊಳ್ಬೇಕಾಗಿರುವಂಥದ್ದು. 27 ಸಂಪಾದಿಸಿದ್ರೆ ಉತ್ತೀರ್ಣರಾಗೋದಿಲ್ಲ, 28 ಅಂಕಗಳನ್ನು ಸಂಪಾದಿಸಿಕೊಳ್ಬೇಕಾಗಿರುವಂಥದ್ದಾಗಿದೆ. ಇಲ್ಲಿ 22/3/2012 ನಂತರ ಸೇವೆಗೆ ಸೇರಿರೋರು 40 ಅಂಕ ಸಂಪಾದಿಸಬೇಕು. ಇನ್ನು 22/3/2012ರ ಮುಂಚೆ ಸೇವೆಗೆ ಸೇರಿರುವಂಥವ್ರು 28 ಅಂಕಗಳನ್ನು ಸಂಪಾದನೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈ ಪರೀಕ್ಷೆ ಉತ್ತೀರ್ಣರಾಗಬೇಕಂದಲ್ಲಿ ಇಷ್ಟು ಅಂಕಗಳನ್ನು ಸಂಪಾದನೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ತಕ್ಷಣಕ್ಕೆ ನೀವು ಪರೀಕ್ಷೆ ಬರೆದು ಸಬ್ಮಿಟ್ ಕೊಟ್ಟಾದ ನಂತರ ಆಗಲೇ ಆ ಒಂದು ಎಷ್ಟು ಅಂಕಗಳು ಬಂದಿವೆ, ಎಷ್ಟು ಸರಿಯಾಗಿರುವಂಥ ಉತ್ತರಗಳನ್ನು ನೀವು ಉತ್ತರಿಸಿದಿರಿ ಅನ್ನೋದು ಅಲ್ಲೇ ತಕ್ಷಣಕ್ಕೆ ದೊರೆಯುವಂಥದ್ದಾಗಿರ್ತದೆ.
ಆಗಲೇ ನೋಡಿಕೊಂಡು ಬರ್ಬೋದಾಗಿರುವಂಥದ್ದು. ಆ ನಂತರ ಅಂಕಪಟ್ಟಿಗಳನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗಿರುವಂಥದ್ದು ಆಗಿರ್ತದೆ. ಇನ್ನು ಸಿಲೆಬಸ್ಗೆ ಸಂಬಂಧಿಸಿದಂತೆ ನೋಡೋಣ. ಇಷ್ಟೆಲ್ಲ ನೋಡಿದೆವು. ಇದು ನೋಡಾದ ನಂತರ ಸಿಲೆಬಸ್ ಹೇಗಿದೆ, ಆ ಒಂದು ಪಠ್ಯಕ್ರಮ ಹೇಗಿದೆ ಅಂತ ಹೇಳಿ ನೋಡಿದಾಗ ಈ ಒಂದು ಪಠ್ಯಕ್ರಮ ಮತ್ತು ಎಷ್ಟು ಅಂಕಗಳು ಇಲ್ಲಿ ಬರ್ತಾ ಇರುವಂಥದ್ದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಇಲ್ಲಿ ಮೊದಲನೇದಾಗಿ ಇಂಟ್ರೊಡಕ್ಷನ್ ಟು ಕಂಪ್ಯೂಟರ್, ಕಂಪ್ಯೂಟರ್ನ ಪರಿಚಯಕ್ಕೆ ಸಂಬಂಧಿಸಿದಂತೆ ಮೊದಲು ಪ್ರಶ್ನೆಗಳು ಒಳಗೊಂಡಿರುವಂಥದ್ದಾಗಿರುವಂಥದ್ದು. ಅಂದರೆ ಮೊದಲು ಅಂದಾಗ ಫಸ್ಟ್ ಇವೇ ಬರ್ತಾವಂತಲ್ಲ, ಹಿಂದು ಮುಂದೆ ಯಾವ ರೀತಿಯಾಗಿದ್ರು ಇರ್ಬೋದು. ಇಲ್ಲಿ ಇಂಟ್ರೊಡಕ್ಷನ್ ಟು ಕಂಪ್ಯೂಟರ್, ಕಂಪ್ಯೂಟರ್ನ ಪರಿಚಯಾತ್ಮಕಕ್ಕೆ ಸಂಬಂಧಿಸಿದಂತೆ ಅಂಕಗಳಿರುವಂಥದ್ದು 5 ಅಂಕಗಳಿಗೆ ಈ ಒಂದು ವಿಭಾಗದಲ್ಲಿ ಪ್ರಶ್ನೆಗಳು ಬರ್ತಾ ಇರುವಂಥದ್ದು ಆಗಿದೆ. ಇನ್ನು word processing in English, MS ವರ್ಡ್ಗೆ ಸಂಬಂಧಿಸಿದಂತೆ ಎಷ್ಟು ಅಂಕಗಳಿವೆ ಅಂತ ಹೇಳಿ ನೋಡಿ, 20 ಅಂಕಗಳು ಇರುವಂಥದ್ದು ಆಗಿದೆ. ಇಲ್ಲಿ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡನ್ನೂ ಸಹ ಒಳಗೊಂಡಿರುವಂಥದ್ದಾಗಿರ್ತದೆ. ಸ್ವಲ್ಪ ಗಮನಿಸಿಕೊಳ್ಳಿ, ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡನ್ನೂ ಸಹ ಒಳಗೊಂಡಿರುವಂಥದ್ದಾಗಿರುವಂಥದ್ದು. Word processing in English, MS Word, ಈ MS ವರ್ಡನ್ನು ಸರಿಯಾಗಿ ನೋಡ್ಕೊಳ್ಬೇಕಾಗಿರುವಂಥದ್ದು. ಏಕೆಂದರೆ ಮ್ಯಾಕ್ಸಿಮಮ್ ಆಗಿ 20 ಅಂಕಗಳು ಇಲ್ಲಿಂದಲೇ ಬರ್ತಾ ಇರುವಂಥದ್ದು. ಈ MS ವರ್ಡ್ಗೆ ಸಂಬಂಧಿಸಿದಂತೆ ನಾವು ಸ್ಪೆಷಲ್ ಆಗಿರುವಂಥ ವಿಡಿಯೋವನ್ನು ಮಾಡಿರುವಂಥದ್ದು. ಆ ವಿಡಿಯೋಗಳ ಪ್ಲೇ ಲಿಸ್ಟನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇವೆ ಮತ್ತು ಆ ವಿಡಿಯೋದ ಲಿಂಕನ್ನು ಸಹ ನಾನು ಹಾಕಿರ್ತೇನೆ, ನೀವು ನೋಡ್ಕೊಳ್ಬೋದು. ಆನಂತರ ನಾವು ಆ ವಿಡಿಯೋಗಳನ್ನು ಹೇಗೆ ಸರ್ಚ್ ಮಾಡಬೇಕು ಅನ್ನೋದನ್ನು ಸಹ ನೋಡೋಣ. ಇಲ್ಲಿ MS word ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು, 20 ಅಂಕಗಳಿಗೆ ಇರಬೇಕಾಗಿರುವಂಥದ್ದು ಆಗಿದೆ. ಇಷ್ಟೊಂದು ಅಂಕಗಳಿರುವುದರಿಂದ ಇದಕ್ಕೆ ಸಿದ್ಧತೆ ಬಹಳ ಉತ್ತಮ ರೀತಿಯಲ್ಲಿ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಮೂರನೇ ಅಂಶ ನೋಡಿದಾಗ ಸ್ಪ್ರೆಡ್ ಶೀಟ್, ಅಂದರೆ MS Excel, ಎಕ್ಸೆಲ್ಗೆ ಸಂಬಂಧಿಸಿದಂತೆ ಇಲ್ಲಿ ಪ್ರಶ್ನೆಗಳಿರುವಂಥದ್ದು. ಇದು ಸಹ ಬಹಳ ದೊಡ್ಡದಾಗಿರುವಂಥ ಒಂದು ವಿಭಾಗ ಆಗಿರುವಂಥದ್ದು, 20 ಅಂಕಗಳಿಗೆ ಇರುವಂಥದ್ದಾಗಿದೆ. ಇಲ್ಲಿ MS ವರ್ಡ್ಗೆ ಸಂಬಂಧಿಸಿದಂತೆ 20 ಅಂಕಗಳು, ಇಲ್ಲಿ MS ಎಕ್ಸೆಲ್ಗೆ ಸಂಬಂಧಿಸಿದಂತೆ 20 ಅಂಕಗಳು. ಇಲ್ಲಿ ಥಿಯರಿ ಮತ್ತು ಪ್ರಾಕ್ಟಿಕಲ್ ಎರಡು ಪ್ರಶ್ನೆಗಳನ್ನು ಒಳಗೊಂಡಿರುವಂಥದ್ದಾಗಿರ್ತದೆ. ನಾವು ಥಿಯರಿಗೆ ಹೇಗೆ ಉತ್ತರಿಸಬೇಕು, ಪ್ರಾಕ್ಟಿಕಲ್ಗೆ ಹೇಗೆ ಉತ್ತರಿಸಬೇಕು ಅನ್ನೋದು ಎರಡನ್ನೂ ಸಹ ಮಾಡಿರುವಂಥದ್ದು. ನಮ್ಮ ವಿಡಿಯೋಗಳು ಏಕೆ ರಿಕಮೆಂಡ್ ಮಾಡ್ತಾ ಇದ್ದೀವಿ ಅಂದಾಗ, ಇಲ್ಲಿ ಪರೀಕ್ಷೆ ಬರೆದಿರುವಂಥ ಬಹಳಷ್ಟು ಜನರು ಉತ್ತೀರ್ಣರಾಗಿದ್ದಾರೆ. ಕಮೆಂಟ್ ಬಾಕ್ಸ್ನಲ್ಲಿ ನೀವು ಪರೀಕ್ಷೆ ಮಾಡ್ಕೊಳ್ಬೋದು. 70ರಷ್ಟು ಸ್ಕೋರ್ ಮಾಡಿರುವಂಥದ್ದು, 80ಕ್ಕೆ 70 ಅಂಕಗಳನ್ನು ಸಹ ಸ್ಕೋರ್ ಮಾಡಿರುವಂಥದ್ದು. ನಾವು ಯಾವ ರೀತಿಯಾಗಿ ಹೇಳಿದ್ದೇವೋ ಅದೇ ರೀತಿಯಾಗಿ ಒಂದು ಪ್ರಶ್ನೆಗಳು ಸಹ ಬಂದಿರುವಂಥದ್ದಾಗಿದೆ. ನಾವು ಬಹಳ ಡಿಟೇಲ್ ಆಗಿ ನೋಡ್ಕೊಂಡು ಬಂದಿದ್ದೇವೆ. ಆ ಕಾರಣಕ್ಕೋಸ್ಕರ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದಕ್ಕಾಗಿ ಈ ಒಂದು ನಾವು ಮಾಡಿರುವಂಥ ವಿಡಿಯೋಗಳು ಉಪಯೋಗ ಆಗಿರೋದ್ರಿಂದ ನಾವು ಮತ್ತೆ ಮತ್ತೆ ರಿಕಮೆಂಡ್ ಮಾಡ್ತಾ ಇರುವಂಥದ್ದು. ತಾವು ವೀಕ್ಷಿಸಿ ಪರೀಕ್ಷೆ ಮಾಡ್ಕೊಳ್ಬೋದು. ಇನ್ನು ಕಂಪ್ಯೂಟರ್ ಕಮ್ಯುನಿಕೇಷನ್ ಆ್ಯಂಡ್ ಇಂಟರ್ನೆಟ್, ಇಲ್ಲಿ ಕಮ್ಯುನಿಕೇಷನ್ಗೆ ಸಂಬಂಧಿಸಿದಂತೆ ಮತ್ತು ಇಂಟರ್ನೆಟು, ಇಮೇಲು ಮುಂತಾದವುಗಳಿಗೆ ಸಂಬಂಧಿಸಿದಂತೆ 20 ಅಂಕಗಳು ಇರುವಂಥದ್ದಾಗಿದೆ. ಇಲ್ಲಿ ನೀವು ಗಮನಿಸಿ, ಈ ಮೂರರಲ್ಲೇ 20 20 20 ಅಂಕಗಳಿರುವಂಥದ್ದಾಗಿದೆ. MS Word, MS Excel, communication and ಇಂಟರ್ನೆಟ್ಗೆ ಸಂಬಂಧಿಸಿದಂತೆ 20 ಅಂಕಗಳು. ಇಲ್ಲಿ 60 ಅಂಕಗಳಿರುವಂಥದ್ದು. ಇದು ಬಹಳ ಪ್ರಮುಖವಾಗಿರುವಂಥ ವಿಭಾಗವಾಗಿರುವಂಥದ್ದನ್ನು ನೀವು ಗಮನಿಸಬಹುದಾಗಿರುವಂಥದ್ದು. ಈ ಒಂದು ಅಂಶಗಳಲ್ಲಿ ನೀವು ಫುಲ್ ಅಂಕಗಳನ್ನು ಸಂಪಾದಿಸಿಕೊಳ್ಳಲೇಬೇಕಾಗಿರುವಂಥದ್ದು ಆಗಿದೆ. ಇನ್ನು ನೆಕ್ಸ್ಟ್ ವಿಭಾಗ ನೋಡೋಣ. ಇಲ್ಲಿ ಪವರ್ ಪಾಯಿಂಟ್ಗೆ ಸಂಬಂಧಿಸಿದಂತೆ 5 ಅಂಕಗಳನ್ನು ಹೊಂದಿರುವಂಥದ್ದಾಗಿದೆ. ಪವರ್ ಪಾಯಿಂಟನ್ನು ಇಲ್ಲಿ ನೀವು ಸ್ಟಡಿ ಮಾಡ್ಕೊಳ್ಬೋದಾಗಿರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆಯೂ ಸಹ ನಾವು ಪವರ್ ಪಾಯಿಂಟ್ನ ವಿಡಿಯೋಗಳನ್ನು ಮಾಡಿದ್ದೇವೆ. ಇನ್ನು Knowledge of Kannada Nudi software. ಈಗ ನಮ್ಮ ಕರ್ನಾಟಕ ಅಂದಾಗ ಕನ್ನಡ ನುಡಿಗೆ ಸಂಬಂಧಿಸಿದಂತೆ ತಿಳಿದುಕೊಳ್ಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ನುಡಿ ಸಾಫ್ಟ್ವೇರ್ ಬರಹ ಬರೋದಿಲ್ಲ, ಇಲ್ಲಿ ನುಡಿಗೆ ಸಂಬಂಧಿಸಿದಂತೆ ಬರುವಂಥದ್ದು. ಈ ನುಡಿಯಲ್ಲಿ ಪರ್ಫೆಕ್ಟ್ ಆಗಿ ಇರಬೇಕಾಗಿರುವಂಥದ್ದು. ನುಡಿಯಲ್ಲಿ ನಾವು ಮೂರು ವಿಭಾಗಗಳನ್ನು ಗಮನಿಸ್ತೇವೆ. ಏನು ಗಮನಿಸ್ತೇವೆ? ಮೂರು ವಿಭಾಗಗಳಂದಾಗ ನಾವು ಇದಕ್ಕೆ ಸಂಬಂಧಿಸಿದಂತೆ ಒಂದು ಡಿಟೇಲ್ ಆಗಿರುವಂಥ ವಿಡಿಯೋ ಮಾಡಿದ್ದೇವೆ ನುಡಿಗೆ ಸಂಬಂಧಿಸಿದಂತೆ. ಇಲ್ಲಿ ಏಕಭಾಷೆ, ದ್ವಿಭಾಷೆ ಮತ್ತು ಯುನಿಕೋಡ್ ಮೂರು ವಿಭಾಗಗಳಿರುವಂಥದ್ದು. ಮೂರರ ಮೇಲೂ ಸಹ ಪ್ರಶ್ನೆಗಳಿರುವಂಥದ್ದಾಗಿರ್ತದೆ. ಇಲ್ಲಿ ರ ಅಕ್ಷರಕ್ಕೆ ಸಂಬಂಧಿಸಿದಂತೆ ಸ್ಪೆಷಲ್ ಆಗಿ ಒಂದು ಕ್ವಶನ್ಗಳನ್ನು ಒಳಗೊಂಡಿರುವಂಥದ್ದಾಗಿದೆ. ಯಾವ ರೀತಿ ಕ್ವಶನ್ ಇರ್ತದೆ ಅನ್ನೋದನ್ನು ನೀವು ಆ ನುಡಿಗೆ ಸಂಬಂಧಿಸಿರುವಂಥ ವಿಡಿಯೋನ ವೀಕ್ಷಿಸಿ, ಈ ಎಲ್ಲ ವಿಡಿಯೋಗಳು ವೀಕ್ಷಿಸಿದೆ ಆದಲ್ಲಿ ನಿಮಗೆ ಪೂರ್ಣವಾಗಿ CLT ಪರೀಕ್ಷೆ ಉತ್ತೀರ್ಣರಾಗುವುದಕ್ಕೆ ಗೊತ್ತಾಗುವಂಥದ್ದಾಗಿದೆ. ಪೂರ್ಣ ಅಲ್ಲ, 70ರಷ್ಟು ಅಂಕಗಳನ್ನು ಸಂಪಾದಿಸಿಕೊಳ್ಬಹುದಾಗಿರುವಂಥದ್ದು ಕಮೆಂಟ್ ಬಾಕ್ಸ್ನ ಮೂಲಕ ನೀವು ನೋಡ್ಕೊಳ್ಬಹುದಾಗಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಇಂಟ್ರೊಡಕ್ಷನ್ 5 ಮಾರ್ಕ್ಸ್ ಇರುವಂಥದ್ದು, ಇಲ್ಲಿ ಪವರ್ ಪಾಯಿಂಟ್ 5 ಮಾರ್ಕ್ಸ್ ಇರುವಂಥದ್ದು. ಇವೆರಡನ್ನು ಸ್ವಲ್ಪನೇ ಸ್ಟಡಿ ಮಾಡಿಕೊಂಡ್ರು ಸಹ ಈ ಒಂದು ಅಂಶಗಳನ್ನು ಬಿಟ್ಕೊಡಬಾರ್ದಾಗಿರುವಂಥದ್ದು. ಯಾವುದು MS ವರ್ಡ್ಗೆ ಸಂಬಂಧಿಸಿದಂತೆ, MS ಎಕ್ಸೆಲ್ಗೆ ಸಂಬಂಧಿಸಿದಂತೆ, ಕಮ್ಯುನಿಕೇಷನ್ ಆ್ಯಂಡ್ ಇಂಟರ್ನೆಟ್ಗೆ ಸಂಬಂಧಿಸಿದಂತೆ, ಇಲ್ಲಿ ಇಮೇಲ್ ಅಟ್ಯಾಚ್ಮೆಂಟ್ ಮಾಡುವುದಕ್ಕೆ ಸಂಬಂಧಿಸಿದಂತೆ, ಒಂದು ಹ್ಯೂಜ್ ಫೌಂಟ್ ಮಾಡುವುದಕ್ಕೆ ಸಂಬಂಧಿಸಿದಂತೆ, ಫೌಂಟ್ ಚೇಂಜ್ ಮಾಡುವುದಕ್ಕೆ ಸಂಬಂಧಿಸಿದಂತೆ, ಫೌಂಟ್ ಕಲರ್ ಚೇಂಜ್ ಮಾಡುವುದಕ್ಕೆ ಸಂಬಂಧಿಸಿದಂತೆ ಅವುಗಳನ್ನು ಮೇಲೆ ಪ್ರಶ್ನೆಗಳು ಒಳಗೊಂಡಿರುವಂಥದ್ದು. ಹೇಗೆ ಪ್ರಶ್ನೆಗಳು ಇರ್ತವೆ ಅನ್ನೋದು ಪ್ರಾಕ್ಟಿಕಲ್ ವಿಡಿಯೋವನ್ನು ನೀವು ವೀಕ್ಷಿಸ್ಬೋದು. ಇನ್ನು ನುಡಿ, ಈ ನುಡಿನೂ ಸಹ ಬಹಳ ಸುಲಭವಾಗಿ ಉತ್ತರಿಸಿಕೊಳ್ಬಹುದಾಗಿರುವಂಥದ್ದು. 10 ಅಂಕಗಳಿಗೆ ಇರುವಂಥದ್ದಾಗಿದೆ. ನುಡಿನ ಪ್ರಾಕ್ಟೀಸ್ ಮಾಡಬೇಕಾಗಿರುವಂಥದ್ದು. ನುಡಿ ಅಕ್ಷರಗಳಿಗೆ ಸಂಬಂಧಿಸಿದಂತೆ ಸಪರೇಟ್ ವಿಡಿಯೋ ಮಾಡಿರುವಂಥದ್ದು. ನುಡಿ ಯುನಿಕೋಡು, ಏಕಭಾಷೆ ಮತ್ತು ದ್ವಿಭಾಷೆಗೆ ಸಂಬಂಧಿಸಿದಂತೆಯೂ ಸಹ ನಾವು ಮೂರನ್ನು ಒಂದರಲ್ಲೇ ಸೇರಿಸಿ ಸಹ ವಿಡಿಯೋ ಮಾಡಿರುವಂಥದ್ದು. ಅವು ನಿಮಗೆ ಬಹಳ ಉಪಯೋಗಕಾರಿಯಾಗಿರುವಂಥದ್ದಾಗಿರ್ತದೆ. ಇವಿಷ್ಟು ಅಂಶಗಳನ್ನು ನಾವು ಸ್ಟಡಿ ಮಾಡ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ CLT ಬೇಸಿಕ್ಗೆ ಸಂಬಂಧಿಸಿದಂತೆ, ಕಂಪ್ಯೂಟರ್ನ ಬೇಸಿಕ್ಗೆ ಸಂಬಂಧಿಸಿದಂತೆ 5 ಅಂಕ ಇರುವಂಥದ್ದು. ಇನ್ನು ಪವರ್ ಪಾಯಿಂಟ್ಗೆ ಸಂಬಂಧಿಸಿದಂತೆ 5 ಅಂಕ ಇರುವಂಥದ್ದು. ಇವೆರಡನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಓದಿಕೊಂಡಿದ್ದೇ ಆದಲ್ಲೂ ಸಹ ಈ ಒಂದು ಅಂಶಗಳಿಗೆ 20, 20, 20, ನುಡಿ 10, ಇವಿಷ್ಟು ಅಂಕಗಳಿಗೆ ಫುಲ್ ಡಿಟೇಲ್ ಆಗಿ ಸ್ಟಡಿ ಮಾಡಬೇಕಾಗಿರುವಂಥದ್ದು ಬಹಳ ಅವಶ್ಯಕತೆ ಇರುವಂಥದ್ದು ಆಗಿದೆ. ಇನ್ನು ಯಾವ ರೀತಿಯಾಗಿ ಇದನ್ನು ಸ್ಟಡಿ ಮಾಡಬೇಕು ಅಂದಾಗ ಇದರ ಸಿಲೆಬಸ್ ಇದೆ. ಈ ಒಂದು ಡಿಟೇಲ್ ಆಗಿರುವಂಥ ಸಿಲೆಬಸ್ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ನೋಡ್ಕೊಳ್ಬೋದು. ಅಥವಾ ನಾವು ಈ ಎಲ್ಲ ಸಿಲೆಬಸ್ನ ಆಧಾರದಲ್ಲಿ ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ವಿಡಿಯೋಗಳು ಎಲ್ಲಿವೆ ಅಂತ ಹೇಳಿ ನಾನು ಈಗ ತೋರಿಸ್ತೇನೆ, ನೀವು ನೋಡ್ಕೊಳ್ಬೋದು. ಆ ವಿಡಿಯೋಗಳನ್ನು ನೀವು ಒಂದು ಬಾರಿ ವೀಕ್ಷಿಸಿ, ನಿಮಗೆ ಉಪಯೋಗ ಅನಿಸಿದ್ದೇ ಆದಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಬಹಳಷ್ಟು ಜನರು ವೀಕ್ಷಿಸಿ ಕಮೆಂಟ್ ಮಾಡಿ ತಾವು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ ಅನ್ನೋದನ್ನು ಸಹ ತಿಳಿಸಿರುವಂಥದ್ದು. ಈಗ ಆ ವಿಡಿಯೋಗಳನ್ನು ನೋಡ್ಕೊಂಡು ಬರೋಣ. ಈ ವಿಡಿಯೋಗಳು ಹೇಗೆ ನೋಡುವುದಂದಾಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಡಿ. ಹೋಗೋಣ, ಪ್ರಾಕ್ಟಿಕಲ್ ಆಗಿ ನೋಡೋಣ ಯಾವ ರೀತಿಯಾಗಿ ನೋಡೋದು ಅಂತ ಹೇಳಿ. ನೀವು ನಿಮ್ಮ ಮೊಬೈಲ್ನಲ್ಲಿ ಯೂಟ್ಯೂಬನ್ನು ಓಪನ್ ಮಾಡ್ಕೊಳ್ಬೋದು, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಯೂಟ್ಯೂಬ್ನ ನೇರವಾಗಿರುವಂಥ ಅಪ್ಲಿಕೇಶನ್ಗೆ ಹೋಗ್ಬೋದಾಗಿರುವಂಥದ್ದು. ಇಲ್ಲಿ ಬಂದು ನೀವು ಕಂಪ್ಯೂಟರ್ ಆದಲ್ಲಿ ಇಲ್ಲಿ Jothreddy ಅಂತ ಹೇಳಿ ಸರ್ಚ್ ಮಾಡಿ. Jothreddy ಅಂತ ಹೇಳಿ ಸರ್ಚ್ ಮಾಡಿದಾಗ JOTHREDDY Jothreddy ಅಂತ ಹೇಳಿ ಸರ್ಚ್ ಮಾಡಿ. ಸರ್ಚ್ ಮಾಡಿಕೊಂಡಾದ ನಂತರ ನಾವು ಮೊದಲನೇದಾಗಿ ವಿಡಿಯೋ ಬರ್ತಾ ಇರುವಂಥದ್ದು ಕಂಪ್ಯೂಟರ್ ಲಿಟ್ರಸಿಗೆ ಸಂಬಂಧಿಸಿದಂತೆ ಬರುವಂಥದ್ದಾಗಿರ್ತದೆ. ಇಲ್ಲಿ ನಾವು ಎರಡು ವಿಧವಾಗಿರುವಂಥ ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ಎರಡರ ಪ್ಲೇ ಲಿಸ್ಟ್ ಸಹ ಇರುವಂಥದ್ದು. ಇಲ್ಲಿ Jothreddy ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲಿ ಫಸ್ಟಲ್ಲಿ ಬರುವಂಥದ್ದು Jothreddy ಅಂತೇಳಿ ಕ್ಲಿಕ್ ಮಾಡಿದಾಗ ಹೀಗೆ ಜೆ ಅಂತ ಅಕ್ಷರದಿಂದ ಇರುವಂಥದ್ದು. ನೀವು ಈ ಚಾನಲ್ ಮೇಲೆ ಬರಬೇಕಾಗಿರುವಂಥದ್ದು. ಇಲ್ಲಿ ಬಂದಾಗ ನೀವು ಫಸ್ಟ್ನಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಗೆ ಸಂಬಂಧಿಸಿದಂತೆ CLT ಕ್ವಶನ್ಸ್ಗಳನ್ನೆಲ್ಲ ಒಳಗೊಂಡಿರುವಂಥದ್ದಾಗಿದೆ. ಇಲ್ಲಿ ನಾವು ಬಹಳಷ್ಟು ವಿಡಿಯೋಗಳನ್ನು ಸಿದ್ಧಪಡಿಸಿರುವಂಥದ್ದು. ಇಲ್ಲಿ ನೀವು ಪ್ಲೇ ಲಿಸ್ಟ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪ್ಲೇ ಲಿಸ್ಟ್ ಅಂತಿದೆ ನೋಡಿ, ಇಲ್ಲಿ ಪ್ಲೇ ಲಿಸ್ಟ್ ಅಂತೇಳಿ ಬರುವಂಥದ್ದು. ಈ ಪ್ಲೇ ಲಿಸ್ಟ್ ಮೇಲೆ ಬಂದಾಗ ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟ್ ಅಂತೇಳಿ ಕ್ಲಿಕ್ ಮಾಡಿದಾಗ ಇಲ್ಲಿ ನಾವು ಸಿದ್ಧಪಡಿಸಿರುವಂಥ ಎಲ್ಲ ವಿಡಿಯೋಗಳ ಪ್ಲೇ ಲಿಸ್ಟ್ಗಳು ನಿಮಗೆ ಕಾಣಿಸ್ತಾ ಇರ್ತವೆ. ಈ ಪ್ಲೇ ಲಿಸ್ಟ್ನಲ್ಲಿ ಬಂದಾಗ ಇಲ್ಲಿ ಬೇರೆ ಬೇರೆ ರೀತಿಯಾಗಿರುವಂಥ ಪ್ಲೇ ಲಿಸ್ಟ್ ಇರ್ತವೆ. ನೀವು ಮೊಬೈಲ್ನಲ್ಲಿ ಸರ್ಚ್ ಮಾಡ್ತಾ ಇರುವಂಥ ಸನ್ನಿವೇಶದಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬರ್ಬೋದಾಗಿರುವಂಥದ್ದು. ಕಂಪ್ಯೂಟರ್ನಲ್ಲಿ ಈ ರೀತಿಯಾಗಿ ಬರುವಂಥದ್ದಾಗಿದೆ. ಹೀಗೆ ಇಲ್ಲಿ ನೀವು ಸ್ಕ್ರಾಲ್ ಮಾಡ್ಕೊಂಡು ಬಂದಾಗ ಇಲ್ಲಿ ಎರಡು ವಿಧವಾಗಿರುವಂಥ ವಿಡಿಯೋಗಳು ಕಾಣಿಸ್ತಾ ಇರ್ತವೆ. ಇಲ್ಲಿ ನೋಡಿ, ಈ ಒಂದು ಪ್ಲೇ ಲಿಸ್ಟ್ ಕಾಣಿಸ್ತಾ ಇದೆ, ಕಂಪ್ಯೂಟರ್ ಲಿಟ್ರಸಿ ಕೋರ್ಸ್ ಅಂತಿದೆ. ಇಲ್ಲಿ ಬೇಸಿಕ್ ಆಗಿ ಕಂಪ್ಯೂಟರ್ನ ಮೂಲದ ಬಗ್ಗೆ ತಿಳಿದುಕೊಳ್ಬೇಕಂದಾಗ ನಮಗೆ ಕಂಪ್ಯೂಟರ್ ಏನೂ ಗೊತ್ತಿಲ್ಲ, ಫಸ್ಟಿಂದ ನೋಡ್ಕೊಳ್ಳೋಣ, ಇನ್ಪುಟ್ ಯಾವುದು, ಔಟ್ಪುಟ್ ಯಾವುದು, ಮತ್ತು ಮಾನಿಟರ್ ಯಾವುದು, ಕೀಬೋರ್ಡು, ಇದಕ್ಕೆ ಸಂಬಂಧಿಸಿದಂತೆ ಬೇಸಿಕ್ನಿಂದ ತಿಳ್ಕೊಳ್ಬೇಕಂದಾಗ ಈ ಒಂದು ವಿಡಿಯೋ ಲಿಸ್ಟನ್ನು ನೀವು ಕ್ಲಿಕ್ ಮಾಡಿ. ಇಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳಿರುವಂಥದ್ದು, 17 ವಿಡಿಯೋಗಳಿವೆ. ಈ ಎಲ್ಲ 17 ವಿಡಿಯೋಗಳನ್ನು ನೀವು ವೀಕ್ಷಿಸ್ಕೊಳ್ಬೋದು. ಕಂಪ್ಯೂಟರ್ನ ಬೇಸಿಕ್ಗೆ ತಿಳ್ಕೊಳ್ಬೇಕು. ಸರ್, ನನಗೆ ಬೇಸಿಕ್ಗೆ ಪೂರ್ಣ ಗೊತ್ತಿದೆ, ಇನ್ನು ಅದಕ್ಕಿಂತಲೂ ಹೈ ಆಗಿರುವಂಥ ಪ್ರಶ್ನೆಗಳನ್ನು ನೋಡ್ಕೊಳ್ಬೇಕಂದಾಗ ಅದು ಇನ್ನೂ ಒಂದು ಪ್ಲೇ ಲಿಸ್ಟ್ ಇರುವಂಥದ್ದು, ಅದನ್ನು ತೋರಿಸ್ತೀನಿ. ನೀವು ಇದನ್ನು ಮೊದಲು ನೋಡ್ಕೊಳ್ಬೇಕಂದಾಗ ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿಯಾಗಿ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳು ನಿಮಗೆ ಇಲ್ಲಿ ತೆರೆದುಕೊಳ್ಳುವಂಥದ್ದಾಗಿರ್ತದೆ. ನಿಮಗೆ ಬೇಕಾಗಿರುವಂಥ ಎಲ್ಲ ವಿಡಿಯೋಗಳನ್ನು ನೀವು ಇಲ್ಲಿ ವೀಕ್ಷಿಸ್ಕೊಳ್ಬಹುದಾಗಿರುವಂಥದ್ದು. ಈ ರೀತಿಯಾಗಿ ವಿಡಿಯೋಗಳು ತೆರೆದುಕೊಳ್ತವೆ. ಈ ವಿಡಿಯೋಗಳಲ್ಲಿ ನಿಮಗೆ ಬೇಕು ಈ ಒಂದು ಬೇಸಿಕ್ನ ಸಂಬಂಧಿಸಿದಂತೆ ಡೇ 1, ಡೇ 2, ಡೇ 3, ಇಲ್ಲಿ ಡೇ 4, ಡೇ 5, ಡೇ 6, 7, 8, 9 ಹೀಗೆ ಕಂಪ್ಯೂಟರ್ನ ಬೇಸಿಕ್ನಿಂದ ಒಂದೊಂದು ಫೋಲ್ಡರ್ ಕ್ರಿಯೇಟ್ ಮಾಡುವುದರಿಂದ ಹಿಡಿದು ಎಲ್ಲ ಪ್ರತಿಯೊಂದು ಅಂಶಗಳನ್ನು ಇದರಲ್ಲಿ ನಾವು ನೋಡುವಂಥದ್ದಾಗಿರ್ತದೆ. ಇಲ್ಲಿ 17 ವಿಡಿಯೋಗಳು ಸಹ ನಿಮಗೆ ಕಾಣಿಸ್ತಾ ಇರ್ತವೆ. ಈ 17 ವಿಡಿಯೋಗಳು ಬೇಸಿಕ್ಗೆ ಸಂಬಂಧಿಸಿದಂತೆ ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂಥದ್ದು ಆಗಿದೆ. ಇನ್ನು ಬೇಸಿಕ್ಗೆ ಬೇಡ ಸರ್, ನಾವು ಡೈರೆಕ್ಟಾಗಿ ನೇರವಾಗಿ ಪ್ರಶ್ನೆಗಳಿಗೆ ಹೋಗೋಣ ಅಂತ ಹೇಳಂದಾಗ ಪ್ರಾಕ್ಟಿಕಲ್ಗೆ ಸಂಬಂಧಿಸಿದಂತೆ ಬಹು ಆಯ್ಕೆ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ನೋಡ್ಕೊಳ್ಬೇಕಂದಾಗ ಇದೇ ಒಂದು Jothreddy YouTube ಚಾನಲ್ಗೆ ಬನ್ನಿ. ಇಲ್ಲಿ ಪ್ಲೇಲಿಸ್ಟ್ನಲ್ಲಿ ಬನ್ನಿ. ಪ್ಲೇಲಿಸ್ಟ್ನಲ್ಲಿ ಬಂದಾಗ ಇಲ್ಲಿ ನೋಡಿ, ಪ್ಲೇಲಿಸ್ಟ್ನಲ್ಲಿ ನಾವು ಕ್ಲಿಕ್ ಮಾಡ್ತಾ ಇದ್ದೇವೆ. ಪ್ಲೇಲಿಸ್ಟ್ನಲ್ಲಿ ಬಂದಾಗ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬನ್ನಿ, ಡೌನಲ್ಲಿ ಬನ್ನಿ. ಹೀಗೆ ಡೌನ್ನಲ್ಲಿ ಬಂದಾಗ ಇಲ್ಲಿ ಬೇರೆ ಬೇರೆ ರೀತಿಯಾಗಿರುವಂಥ ಪ್ಲೇಲಿಸ್ಟ್ಗಳು ಇರುವಂಥದ್ದಾಗಿರ್ತದೆ. ನಿಮಗೆ ಬೇಕಾಗಿರುವಂಥ ಇತರ ಒಂದು ಪ್ಲೇಲಿಸ್ಟ್ನ ವಿಡಿಯೋಗಳನ್ನು ವೀಕ್ಷಿಸ್ಬೋದು ಅಥವಾ ಬೇರೆ ವಿದ್ಯಾರ್ಥಿಗಳಿಗೂ ಸಹ ಇವುಗಳನ್ನು ರಿಕಮೆಂಡ್ ಮಾಡ್ಬೋದಾಗಿರುವಂಥದ್ದಾಗಿರ್ತದೆ. ಈ ರೀತಿಯಾಗಿ ನೀವು ಕೆಳಗಡೆ ಬಂದಾಗ ಇಲ್ಲಿ ಬನ್ನಿ, ಕೆಳಗಡೆ ಸ್ಕ್ರಾಲ್ ಮಾಡ್ಕೊಂಡು ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಇಲ್ಲಿ ಕಾಣಿಸ್ತಾ ಇದೆ 39 ವಿಡಿಯೋಗಳಿರುವಂಥದ್ದು, 39 ವಿಡಿಯೋಗಳು ಒಳಗೊಂಡಿರುವಂಥದ್ದು ಆಗಿದೆ. ಈ 39 ವಿಡಿಯೋಗಳು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋಗಳಾಗಿರುವಂಥದ್ದು. ಈ ವಿಡಿಯೋಗಳ ಪ್ಲೇಲಿಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಇಲ್ಲಿ 25 ಇಂಪಾರ್ಟೆಂಟ್ ಕ್ವಶನ್ಸ್ನಿಂದ ಹಿಡ್ಕೊಂಡು ಪ್ರಮುಖವಾಗಿರುವಂಥ ಪ್ರಶ್ನೆಗಳು ಮತ್ತು ಪ್ರಾಕ್ಟಿಕಲ್ಗೆ ಸಂಬಂಧಿಸಿರುವಂಥ ಪ್ರಶ್ನೆಗಳನ್ನು ಹೊಂದಿರುವಂಥದ್ದಾಗಿದೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಪ್ಲೇ ಆಲ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲೆಲ್ಲ ವಿಡಿಯೋಗಳು ನಿಮಗೆ ತೆರೆದುಕೊಳ್ಳುವಂಥದ್ದಾಗಿರ್ತದೆ. ಈ ವಿಡಿಯೋಗಳಲ್ಲಿ ನಿಮಗೆ ಬೇಕಾಗಿರುವಂಥ ಯಾವುದಕ್ಕೆ ಸಂಬಂಧಿಸಿದಂತೆ ಬೇಕಾಗಿರ್ತವೆ ಆ ಎಲ್ಲ ವಿಡಿಯೋಗಳನ್ನು ನೀವು ನೋಡ್ಕೊಳ್ಬೋದಾಗಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ CLT ಎಕ್ಸಾಮ್ನ ಒಂದು ಸರ್ಟಿಫಿಕೇಟ್ ಹೇಗೆ, ಡಿಜಿಟಲ್ ಸರ್ಟಿಫಿಕೇಟ್ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇರುವಂಥದ್ದು. ಇನ್ನು ಇದಾದ ನಂತರ CLT exam question paper ಹೇಗಿರುತ್ತೆ ಅಂತ ಹೇಳಿರುವಂಥದ್ದು, ಸಿಲೆಬಸ್ ಹೇಗಿರುತ್ತೆ ಅಂತ ಹೇಳಿರುವಂಥದ್ದು, ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ what MS ಎಕ್ಸೆಲ್ನ basic information, A to Z shortcut ಕೀಗಳ ಮೇಲೂ ಸಹ ಪ್ರಶ್ನೆಗಳನ್ನು ಹೊಂದಿರುವಂಥದ್ದಾಗಿರ್ತದೆ. ಶಾರ್ಟ್ಕಟ್ ಕೀ ಹೇಗಿವೆ ಅನ್ನೋದು ಮತ್ತು ಯಾವ್ಯಾವ ಶಾರ್ಟ್ಕಟ್ ಕೀಗಳಿವೆ, ಎನಿಂದ ಜೆಡ್ವರೆಗಿನ ಎಲ್ಲ ಕಂಟ್ರೋಲ್ ಶಾರ್ಟ್ಕಟ್ ಕೀ ಮತ್ತು control shift shortcut key, F1 F2 shortcut ಕೀಗಳು ಸಹ ಇಲ್ಲಿರುವಂಥದ್ದು ಆಗಿದೆ. ಇನ್ನು ಆದ ನಂತರ MS ಎಕ್ಸೆಲ್ನ ಕಂಟ್ರೋಲ್ F1ಲಿಂದ ಕಂಟ್ರೋಲ್ F12 ವರೆಗಿನ ಶಾರ್ಟ್ಕಟ್ ಕೀಗಳು, ಇಲ್ಲಿ Alt plus F1ನಿಂದ F12ನವರೆಗಿನ ಶಾರ್ಟ್ಕಟ್ ಕೀಗಳು ಇರುವಂಥದ್ದು. ಇನ್ನು ಇಲ್ಲಿ ಕ್ಯಾರೆಕ್ಟರ್ ಸೆಲ್ನ ಕ್ಯಾರೆಕ್ಟರ್ ಬಗ್ಗೆ, ಮರ್ಜ್ ಸೆಲ್ ಮಾಡುವಂಥದ್ರ ಬಗ್ಗೆ, ಇನ್ನು ಅಂತರ್ಜಾಲ ಆಧಾರಿತ ಸೇವೆಗಳು, ಇದು ಅಲ್ಲದೆ ಇಲ್ಲಿ ಸಿಂಬಾಲ್ಸ್ಗಳಿಗೆ ಸಂಬಂಧಿಸಿದಂತೆ ಇರುವಂಥದ್ದು. ಇನ್ನು ಇಲ್ಲ ಇದು ಆದ ನಂತರ ಕನ್ನಡ ಟೈಪಿಂಗ್ಗೆ ಸಂಬಂಧಿಸಿದಂತೆ ಇರುವಂಥದ್ದು, ನುಡಿ ಟೈಪಿಂಗ್ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದನ್ನು ಸಹ ಒಳಗೊಂಡಿರುವಂಥದ್ದಾಗಿರ್ತದೆ. ಇಲ್ಲಿ ಕನ್ನಡ ಟೈಪಿಂಗು. ಇನ್ನು ಇದು ಆದ ನಂತರ ಇಲ್ಲಿ CLT 20 important ಕ್ವಶನ್ಸ್ಗಳನ್ನು ಹೊಂದಿರುವಂಥದ್ದು, ಥಿಯರಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಗಳು, ಇಲ್ಲಿ ಸಹ ಥಿಯರಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಗಳು. ಇನ್ನು ಮಾಡೆಲ್ ಕ್ವಶನ್ ಪೇಪರ್ನಲ್ಲಿರುವಂಥ ಒಂದು ಕ್ವಶನ್ಸ್ಗಳನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಕನ್ನಡ ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಡಿಸ್ಕಷನ್ ಮಾಡಿರುವಂಥದ್ದು ಇಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಗೆ ಸಂಬಂಧಿಸಿದಂತೆ. ಇನ್ನು ಇದು ಅಲ್ಲದೆ ಇಂಪಾರ್ಟೆಂಟ್ ಆಗಿರುವಂಥ ಭಾಳಷ್ಟು ಪ್ರಶ್ನೆಗಳು ಇಲ್ಲಿ 100 ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಹೊಂದಿರುವಂಥದ್ದಾಗಿರ್ತದೆ. ಇಲ್ಲಿ 20 ಇಂಪಾರ್ಟೆಂಟ್ ಪ್ರಮುಖವಾಗಿರುವಂಥ ವಿಡಿಯೋ ಆಗಿರುವಂಥದ್ದು. ಇನ್ನು ಇಲ್ಲಿ ನೋಡಿ, 70ರಷ್ಟು ಸ್ಕೋರ್ ಮಾಡುವುದಕ್ಕಾಗಿ ಹೇಗೆ ಸ್ಟಡಿ ಮಾಡಬೇಕು ಅನ್ನುವಂಥದ್ದನ್ನು ಸಹ ಹೊಂದಿರುವಂಥದ್ದಾಗಿರ್ತದೆ. ಇನ್ನು ಪ್ರಾಕ್ಟಿಕಲ್ ಓರಿಯೆಂಟೆಡ್, ಪ್ರಾಕ್ಟಿಕಲ್ ಪ್ರಶ್ನೆಗಳು ಹೇಗಿರ್ತವೆ, ಅವುಗಳನ್ನು ಹೇಗೆ ಮಾಡಬೇಕು ಅನ್ನೋದು ಇಲ್ಲಿ ನೀವು ನೋಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಇನ್ನು ಇಲ್ಲಿ ಪ್ರಾಕ್ಟಿಕಲ್ ಓರಿಯೆಂಟಿಗೆ ಸಂಬಂಧಿಸಿದಂತೆ ಇನ್ನಷ್ಟು ವಿಡಿಯೋಗಳನ್ನು ಹೊಂದಿರುವಂಥದ್ದು. ಇಲ್ಲಿ ನೋಡಿ, ಇದು ಬಹಳ ಪ್ರಮುಖವಾಗಿರುವಂಥ ವಿಡಿಯೋ ಆಗಿರುವಂಥದ್ದು ನುಡಿಗೆ ಸಂಬಂಧಿಸಿದಂತೆ ಇಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ನಮ್ಮ ಸ್ನೇಹಿತರೊಬ್ಬರು ಪರೀಕ್ಷೆಗೆ ಹಾಜರಾಗಿ ಎಲ್ಲ 10ಕ್ಕೆ 10 ನುಡಿಯ ಪ್ರಶ್ನೆಗಳನ್ನು ತಂದು ಹೇಳಿರುವಂಥದ್ದು. ಆ ಪ್ರಶ್ನೆಗಳನ್ನು ನಾವು ಇಲ್ಲಿ ಡಿಸ್ಕಷನ್ ಮಾಡಿರುವಂಥದ್ದಾಗಿದೆ. ಆ ಒಂದು ಅಂದರೆ ಅದೇ ಬರುತ್ತೆ ಅಂತಲ್ಲ, ಆ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿದೆ ಅದಲ್ಲಿ ಆ ರೀತಿಯಲ್ಲಿ ಬರ್ಬೋದಾಗಿರುವಂಥ ಸಾಧ್ಯತೆಗಳಿರುವಂಥದ್ದು. ಇಲ್ಲಿ ಕ್ವಶನ್ ಪೇಪರ್ಗಳು ಸಹ ಚೇಂಜ್ ಆಗ್ತಾ ಇರುವಂಥದ್ದಾಗಿರ್ತದೆ. ಇಲ್ಲಿ ಬೇರೆ ಬೇರೆ ರೀತಿಯಾಗಿರುವಂಥದ್ದು ಆಗಿರುತ್ತೆ. ಇಲ್ಲಿ ನುಡಿಗೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿರುವಂಥ ಪ್ರಶ್ನೆಗಳಿರುವಂಥದ್ದು. ಇನ್ನು ಮುಂದೆ ಕೇಳಿದ್ರೆ ಹೇಗೆ ಉತ್ತರಿಸಬೇಕು, ಏಕಭಾಷೆ, ದ್ವಿಭಾಷೆ ಮತ್ತು ಯುನಿಕೋಡಿಗೆ ಸಂಬಂಧಿಸಿದಂತೆ ಇರುವಂಥದ್ದು ಇದರಲ್ಲಿ ನೀವು ಗಮನಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಇಲ್ಲಿ ಎಕ್ಸಾಮ್ನಲ್ಲಿ ಕೇಳಿರುವಂಥ ಪ್ರಶ್ನೆಗಳ ಒಂದು ವಿಡಿಯೋನ ಲಿಸ್ಟ್ ಮಾಡಿರುವಂಥದ್ದು ಪಾರ್ಟ್ 2 ಇರುವಂಥದ್ದಾಗಿದೆ. ಇನ್ನು ಫೌಂಟ್ ಫೇಸ್ಗೆ ಸಂಬಂಧಿಸಿದಂತೆ ಪ್ರಶ್ನೆ ಹೇಗೆ ಕೇಳಿದರು, CLT new type ಆಗಿ ಪ್ರಶ್ನೆಗಳು ಇತ್ತೀಚೆಗೆ ಹೇಗೆ ಕೇಳ್ಕೊಂಡು ಬರ್ತಾ ಇದ್ದಾರೆ, ಇಲ್ಲಿ ಕೇಳಿರುವಂಥ ಪ್ರಶ್ನೆಗಳು, ಇಂಥವು ಬಹಳಷ್ಟು ವಿಡಿಯೋಗಳನ್ನು ನೀವು ಇಲ್ಲಿ ಗಮನಿಸ್ಬೋದು. ಇವೆಲ್ಲ ವಿಡಿಯೋಗಳನ್ನು ನೀವು ಒಂದು ಬಾರಿ ವೀಕ್ಷಿಸಿದೆ ಆದಲ್ಲಿ ಉತ್ತಮವಾಗಿರುವಂಥ ಸ್ಕೋರ್ ಮಾಡಿಕೊಳ್ಳುವುದಕ್ಕೂ ಸಹ ಸಾಧ್ಯವಾಗುವಂಥದ್ದಾಗಿರ್ತದೆ. CLT ಪರೀಕ್ಷೆ ಬಹಳ ಸುಲಭವಾಗಿ ಉತ್ತೀರ್ಣರಾಗಬಹುದಾಗಿರುವಂಥದ್ದು ಆಗಿದೆ. ಇದು ಸ್ನೇಹಿತರೆ, ಈ ಒಂದು ಸಿಲೆಬಸ್ಗೆ ಸಂಬಂಧಿಸಿದಂತೆ ಮತ್ತು ನಾವು ಏನನ್ನು ಓದ್ಕೊಳ್ಬೇಕು, ಯಾವುದನ್ನು ನೋಡ್ಕೊಳ್ಬೇಕು ಅನ್ನೋದಕ್ಕೆ ಸಂಬಂಧಿಸಿದಂತೆ ಒಂದು ಚಿಕ್ಕದಾಗಿರುವಂಥ ಮಾಹಿತಿಯಾಗಿರುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಿ. ಅವುಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.